ಹಾಂ ರೀ, ಮಾಡಿರಿ.
ಎಸ್, ನಮಸ್ತೆ, good Modicare morning dear leaders and champions. ಇವತ್ತು ಒಂದು ಇಲ್ಲಿ ಅದ್ಭುತವಾದ ರಿಸಲ್ಟ್ ಬಂದಿದೆ, ತುಂಬ ಖುಷಿ ಆಗತ್ತೆ. ಏನಪ್ಪಾ ಅಂತಂದ್ರೆ ಆ, ನಂದಗಡ ಭಾಗದಲ್ಲಿ ಒಂದು ಅದ್ಭುತವಾದ ರಿಸಲ್ಟ್ ಬಂದಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ, ನೋಡು, ಇವ್ರ ಸರ್ಗೆ ಮೇಡಮ್ಗ ಹದಿನೆಂಟು ವರ್ಷ ಕೂಡ ಮಕ್ಕಳಾಗಿರ್ಲಿಲ್ಲ. ಬಟ್ ಇವಾಗ ಅವರಿಗೆ ಏನಪ್ಪಾ ಅಂತಂದ್ರೆ ಎರಡು ತಿಂಗಳಾಯ್ತು ಇವಾಗ ಪ್ರೆಗ್ನೆಂಟ್ ಇದ್ದಾರೆ. ಎರಡು ಎಷ್ಟು ತಿಂಗಳಾಯ್ತು ಮೇಡಮ್ ಈಗ ನಿಮ್ಗೆ?
ಈಗ ಐದರಾಗ.
ಐದು, ಹಾಂ, ಐದು ತಿಂಗಳು ಸ್ಟಾರ್ಟ್ ಇದೆ ಮೇಡಮ್ಗ ಈಗ. ಬಟ್ ಅವ್ರ ಬಾಯಿಲೆ ಕೇಳೋನು, ಎಲ್ಲೆಲ್ಲಿ ಹಾಸ್ಪಿಟಲ್ ತೋರಿಸಿದ್ರು ಮತ್ತು ಆಮೇಲೆ ಆ, ಏನೆಲ್ಲ ಅವ್ರು ಹೊರಗಡೆ ಹಾಸ್ಪಿಟಲ್ ತೋರಿಸಿದಾರೆ, ಅವ್ರಿಗೆ ಏನು ಅನಿಸ್ತಾ ಇದೆ ಅಂತ ಒಂದು ಮಾತು ಕೇಳೋಣ. ಮೇಡಮ್, ಸರ್ ನಮಸ್ಕಾರ ರೀ.
ನಮಸ್ಕಾರ.
ಆ, ಏನ ಎಷ್ಟು ವರ್ಷ ಆಗಿತ್ರಿ ಸರ್ ನಿಮ್ಮ ಮ್ಯಾರೇಜ್ ಆಗಿ?
ನಮ್ಮದು ರೀ ಹದಿನೆಂಟು ವರ್ಷ ಚಾಲ್ತಿ ಐತ್ರಿ.
ಹಾಂ, ಹದಿನೆಂಟು ವರ್ಷ ಆತ್ರಿ ಮಕ್ಕಳ ಮದುವೆಗೆ.
ಹಾಂ, ಮದ್ವೆ ಆಗಿ ಹದಿನೆಂಟನೇ ವರ್ಷ ಚಾಲ್ತಿ ಐತ್ರಿ.
ಹಾಂ ರೀ. ಹಾಂ.
ಮತ್ತು
ಹದಿನೇಳು ವರ್ಷ ಚಾಲು ಐತಿ.
ಹಾಂ.
ಹದಿನೆಂಟು ಹದಿನೆಂಟು.
ಹಾಂ, ಹದಿನೆಂಟು ವರ್ಷ ಚಾಲೂ ಐತ್ರಿ.
ಆಕಿ ಹದಿನಾರು ಚಾಲು ಐತ್ಲ ಈಗ.
ಹಾಂ ರೀ, ಹಾಂ ರೀ.
ಹಾಂ.
ಹದಿನೇಳು ವರ್ಷ ಚಾಲು ಐತ್ರಿ ಈಗ ನಮಗೆ.
ಹಾಂ ರೀ.
ಒಂದು ವರ್ಷದಾಗ ಆಕಿ ಹುಟ್ಟ್ಯಾಳ ರೀ ನಮಗೆ.
ಹಾಂ. ಹ್ಞೂ.
ಅವಾಗತ್ತ ಒಂದು ವರ್ಷ ಮ್ಯಾಗ ಈಕೇನು ಹುಟ್ಟಿದಾಳ, ಇದ್ರ ಮ್ಯಾಗ ಹುಡುಗರೇ ಇಲ್ರಿ ನಮಗೆ.
ಹ್ಞೂ.
ಭಾಳ ಕಡೆ ತೋರ್ಸಿದೇವ್ರಿ ನಾವು. ಮಿರ್ಜಿಗೆ ತೋರ್ಸಿದೇವ್ರಿ, ಮತ್ತು ಈ ಖಾನಾಪುರ ತೋರ್ಸಿದೇವ್ರಿ, ಪಾರ್ಶಾಡ್ ಬಾಗಿ ತೋರ್ಸಿದೇವ್ರಿ.
ಹ್ಞೂ. ಹಾಂ. ಹಾಂ.
ಎಲ್ಲೂ ಇದಾಗಿಲ್ಲ ರೀ ನಮಗೆ.
ಓಕೆ, ಅದು ಹೊರಗಡೆ ನೀವು ಹಾ ಇದನ್ನ ತೋರಿಸಿದ್ರಲ್ಲ, ಅಲ್ಲಿ ಎಷ್ಟು ಒಂದು ಎರಡು ಮೂರು ಲಕ್ಷ ರೂಪಾಯಿ ಹಾಕಿದ್ರಿ ನೀವು ಹಾಸ್ಪಿಟ್ಲಿಗೆ, ಹೌದಿಲ್ರಿ?
ಹ್ಞೂ, ಹಾಕಿದೇವ್ರಿ, ಹಾಕಿದೇವ್ರಿ.
ನೋಡ್ಬೋದು ಡಿ ಎಲ್ ಎಸ್, ಅವ್ರು ಹೇಳ್ತಿದ್ದಾರೆ ಹೊರಗಡೆ ಎರಡು ಮೂರು ಲಕ್ಷ ಹಾಕಿದ್ದಾರೆ. ಮತ್ತು ಈಗ ನಾನು ನಿಮಗೆ ಮೋದಿಕೇರ್ ಪ್ರಾಡಕ್ಟ್ ಕೊಟ್ಟೇನ್ರಿ, ಎಷ್ಟು ತಿಂಗಳು ಆತ್ರಿ ಮೇಡಮ್ ಈಗ ಕೊಟ್ಟು ನಿಮ್ಗೆ? ಎಷ್ಟು ತಿಂಗಳು ನಿಂತಿತ್ತು ನಿಮ್ಗೆ? ಎಷ್ಟನೇ ತಿಂಗಳು ಸ್ಟಾರ್ಟ್ ಐತಿ ಈಗ ನಿಮ್ಗೆ ಹೇಳ್ರಿ.
ಎರಡು ತಿಂಗ್ಳ್ನ್ಯಾಗ ನಿಂತೈತ್ರಿ.
ಹ್ಞೂ, ಎರಡು ತಿಂಗಳು ತೊಗೊಂಡ್ರಿ, ನಿಂತ ಬಿಟ್ಟೈತ್ರಿ ನಿಮ್ಗೆ.
ನಿಂತೈತೆ ಬಿಟ್ಟೈತ್ರಿ.
ಹಾಂ ರೀ.
ಈಗ ಐದರಾಗ ಐತ್ರಿ ನಮಗೆ.
ಓಕೆ, ನಿಮ್ಗೆ ಹೆಂಗೆ ಖುಷಿ ಆಗೈತಿಲ್ರಿ ಈಗ?
ಖುಷಿ ಆಗೈತ್ರಿ.
ಖುಷಿ ಆಗೈತ್ರಿ. ನೋಡ್ಬೋದು ಡಿ ಎಲ್ ಲೀಡರ್ಸ್, ತುಂಬಾನೇ ಖುಷಿ ಆಗ್ತಿದೆ. ಯಾಕಂತಂದ್ರೆ ಹೊರಗಡೆ ಸಿಕ್ಕಾಪಟ್ಟೆ ಹಾಸ್ಪಿಟಲ್ ಕೂಡ ತೋರಿಸಿದ್ರು. ಆ, ಏನಪ್ಪಾ ಅಂತಂದ್ರೆ ಆ, ಏನ ಎರಡರಿಂದ ಮೂರು ಲಕ್ಷ ರೂಪಾಯಿ ಹಾಸ್ಪಿಟಲ್ ಕೂಡ ದುಡ್ಡು ಹಾಕಿದ್ದಾರೆ. ಇವತ್ತು ನನ್ನ ನಮ್ಮ ಹೆಮ್ಮೆಯ ಮೋದಿ ಕೇರ್ಲಿರುವಂಥ ಪ್ರಾಡಕ್ಟ್ನ ಕೊಟ್ಟು ಒಂದು ಅದ್ಭುತವಾದ ರಿಸಲ್ಟ್ ಬಂದಿದೆ. ಹೊರಗಡೆ ಹಾಸ್ಪಿಟಲ್ಗೆ ಎಷ್ಟೇ ತೋರಿಸಿದ್ರು ಕೂಡ ಮಕ್ಕಳಾಗ್ ಮಕ್ಕಳಾಗಿರ್ಲಿಲ್ಲ. ಬಟ್ ಇವತ್ತು ನನ್ನ ಹೆಮ್ಮೆಯ ಪ್ರಾಡಕ್ಟನ್ನ ಯೂಸ್ ಮಾಡಿ ಆ, ಏನಪ್ಪಾ ಅಂದ್ರೆ ಆ ಮಕ್ಕಳಾಗದೆ ಇಂತ ಇದ್ದಂತಹ ಜನರಿಗೆ ಕೂಡ ಮಕ್ಕಳ ಏನಪ್ಪಾ ಅಂತಂದ್ರೆ ಮಕ್ಕಳಾಗ್ತಾ ಇದೆ. ಮತ್ತು ಎಷ್ಟು ಎಲ್ಲ ನನ್ನ ಅಪ್ಲೈನ್ಸ್ಗೂ thank you ಹೇಳಕ್ ಇಷ್ಟಪಡ್ತೀನಿ. Specially thank you Sameer Kumar sir. ನಿಜವಾಗ್ಲೂ ಕೂಡ ತುಂಬಾನೇ ಖುಷಿ ಆಗತ್ತೆ ಮೋದಿ ಕೇರ್ಲಿರೋದಕ್ಕೆ. ಇನ್ನು ಮುಂದೆ ನೀವು ಯಾರಾದ್ರೂ ಬೇಕಾದ್ರೆ ನೀವು ಆ, ತಗೋಬಹುದು ಅನ್ ತಗೋಬಹುದು ಆಗಿತ್ತಂದ್ರೆ ನನ್ನ ಹಂಡ್ರೆಡ್ ಪರ್ಸೆಂಟ್ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you, thank you so much.